ಎಸ್ ಭೂಮಿಕೆಯ ಟಾಕ್ಸಿಕ್ ಚಿತ್ರೀಕರಣಕ್ಕಾಗಿ ಮರ ಕಡಿದ ಆರೋಪದಡಿ ಕೆವಿಎನ್ ಮಾಸ್ಟರ್ ಮೈಂಡ್ ಕ್ರಿಯೇಷನ್ ಕೆನರಾ ಬ್ಯಾಂಕ್ ಜನರಲ್ ಮ್ಯಾನೇಜರ್ ಎಚ್ಎಂಟಿ ಜನರಲ್ ಮ್ಯಾನೇಜರ್ ವಿರುದ್ಧ ಅರಣ್ಯ ಇಲಾಖೆ ಎಫ್ಐಆರ್ ದಾಖಲಿಸಲಾಗಿದೆ ಈ ಸಂಬಂಧ ಮಾತನಾಡಿರುವ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಪಿಣ್ಯಾ ನ ಸರ್ವೆ ನಂಬರ್ ಎರಡರ ಮೀಸಲು ಅರಣ್ಯ ಪ್ರದೇಶದಲ್ಲಿ ಸಿನಿಮಾ ಶೂಟಿಂಗ್ ಸೆಟ್ ನಿರ್ಮಿಸಲು ಮರಗಿಡಗಳನ್ನು ಕತ್ತರಿಸುವ ಆರೋಪ ಹಿನ್ನೆಲೆ ಎಫ್ಐಆರ್ ದಾಖಲಿಸಲಾಗಿದೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಆದೇಶದ ಮರೆಗೆ ಎಫ್ಐಆರ್ ದಾಖಲಿಸಲಾಗಿದೆ ಅರಣ್ಯ ಅರಣ್ಯ ಕಾಯ್ದೆಯ ಪ್ರಕಾರ ಎಫ್ಐಆರ್ ದಾಖಲು ಮಾಡಲಾಗಿದೆ ಎಂದು ತಿಳಿಸಿದರು ವಿಣಿಯಾ ಪ್ಲಾಂಟೇಶನ್ನಲ್ಲಿ ಇವತ್ತು ಅದೇನೋ ಭೂಮಿ ಇದೆ ಅಲ್ಲಿ ಸುಮಾರು ದಟ್ಟ ಕಾಡಿತ್ತು ಅಲ್ಲಿ ಸುಮಾರು ಮರಗಳಿದ್ದು ಅಕ್ರಮವಾಗಿ ಮರಗಳ ಕಡಿತಲೆ ಆಗಿದೆ ಅಂತ ಹೇಳಿ ಆರೋಪ ಬಂದಿತ್ತು ಆರೋಪದ ಆಧಾರದ ಮೇಲೆ ನಮ್ಮ ಇಲಾಖೆ ಅಧಿಕಾರಿಗಳು ಹೋಗಿ ತನಿಖೆ ಮಾಡಿದ್ದಾರೆ ಆ ತನಿಖೆಯಲ್ಲಿ ಮರ ಕಡ್ದು ಕಂಡು ಬಂದಿದೆ ಹೀಗಾಗಿ ಐ ಆರ್ ದಾಖಲೆ ಮಾಡಿದ್ದಾರೆ ಅದರಲ್ಲಿ ತನಿಖೆ ನಡೀತಾ ಇದೆ ಆ ತನಿಖಾ ವರದಿಯಲ್ಲಿ ಯಾರ್ಯಾರು ತಪ್ಪಿತಸ್ಥರು ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ಜರುಗಿಸಲಾಗುತ್ತೆ ಈಗಲೇ ನಾನು ಹೆಂಗೆ ಹೇಳಿಕಾಗತ್ತೆ ನಾವು ಅಧಿಕಾರಿಗಳು ತಪಾಸಣೆ ಮಾಡ್ತಾ ಇದ್ದಾರೆ ಅಲ್ಲಿ ಹೋಗಿ ಸ್ಥಳ ತಪಾಸಣೆ ಮಾಡಿದ್ದಾರೆ ಈಗ ತನಿಖೆ ನಡೀತಾ ಇದೆ ತನಿಖೆ ಮಾಡಿ ಇವತ್ತು ಎಲ್ಲ ರೀತಿಯ ಸಾಕ್ಷಿಗಳೆಲ್ಲವನ್ನು ಇವತ್ತು ಸಂಗ್ರಹಣೆ ಮಾಡಿ ಮುಂದಿನ ಕ್ರಮ ತಗೊಳ್ತಾರೆ ನೋಡಿ ಉಪಗ್ರಹ ಆಧಾರಿತ ಚಿತ್ರಗಳು ಈಗಾಗಲೇ ಪಡೆದುಕೊಂಡಿದ್ದಾರೆ ಅದರ ಆಧಾರದ ಮೇಲೆ ಎಷ್ಟು ಮರಗಳು ಕಡಿದಿದೆ ಅಂತ ನೋಡ್ತಾರೆ ಕೆಲವೊಂದು ಸ್ಟಂಪ್ಸ್ ಎಲ್ಲ ಸಿಗ್ತವೆ ಅಲ್ಲಿ ಹೀಗೆ ನೋಡಿಕೊಂಡು ಅದರ ಒಂದು ಕ್ರಮವನ್ನು ತೆಗೆದುಕೊಳ್ತಾರೆ ನೋಡಿ ನಾನು ಅದು ನೀವು ಹೇಳ್ತಾ ಇದ್ದೀರಿ ನಾನು ಯಾರು ಕಡ್ದಿದ್ದಾರೆ ನನಗೆ ನಾನು ಅದಕ್ಕೆ ನಾನು ಯಾರು ಕಡ್ದಿದ್ದಾರೆ ಅಂತೇಳಿ ತನಿಖಾ ವರದಿ ಬರೋಕ್ಕಿಂತ ಪೂರ್ವದಲ್ಲಿ ನಾನು ಹಂಗೆ ಹೇಳಿಕ್ಕೆ ಬರುತ್ತೆ ಅಲ್ಲಿ ಎಚ್ ಎಮ್ ಟಿಯವ್ರು ಬಾಡಿಗೆ ಕೊಟ್ಟಿದ್ದಾರೆ ಇವತ್ತು ಅಲ್ಲಿ ನಿಮ್ಮ ಕೆನರಾ ಬ್ಯಾಂಕ್ದವರು ಬಾಡಿಗೆ ಕೊಟ್ಟಿದ್ದಾರೆ ಇವತ್ತು ಇಂಥ ಒಂದು ಪರಿಸ್ಥಿತಿಯಲ್ಲಿ ಏನಿವರು ಟಾಕ್ಸಿಕ್ ನಿರ್ಮಾಪಕರು ಅವರು ತಂಡದವ್ರು ಏನಿದ್ದಾರೆ ಚಿತ್ರೀಕರಣ ಮಾಡಲಿಕ್ಕೆ ಹೋಗಿದ್ರು ಅವ್ರು ಬರೋಕ್ಕಿಂತ ಪೂರ್ವದಲ್ಲಿ ಕಡೆದಿದ್ದಾರೆ ತದನಂತರ ಕಡದಿದ್ದಾರೆ ತನಿಖೆಯಲ್ಲಿ ಮಾತ್ರ ಹೊರಗಡೆ ಬರುತ್ತೆ ತನಿಖೆಯಲ್ಲಿ ಬಂದ ಆಧಾರದ ಮೇಲೆ ಇವತ್ತು ಮುಂದಿನ ಕ್ರಮ ಆಗುತ್ತೆ ನಾನು ಭೇಟಿ ಮಾಡಿದ್ದೆ ವಿಸಿಟ್ ಮಾಡಿ ನೋಡಿದ್ದಾಗಲೇ ನನಗೆ ಮರಗಳು ಕಡಿದದ್ದು ನನ್ನ ಗಮನಕ್ಕೆ ಬಂತು ಬಂದ ಮೇಲೆ ತನಿಖೆ ಮಾಡಿ ಅಂತ ಹೇಳಿದೆ ಈಗ ತನಿಖೆ ಮಾಡಿ ಎಫ್ ಆರ್ ಹಾಕಿದ್ದಾರೆ ಮರ ಇದ್ದಿದ್ದು ನಿಜ ಇವತ್ತು ಮತ್ತು ಅಲ್ಲಿ ನೋಡಿದ್ದಾರೆ ಅದರ ಆಧಾರದ ಮೇಲೆ ಇವತ್ತು ಎಫ್ ಐ ಆಗಿದೆ ಇನ್ನು ತನಿಖಾ ವರದಿ ಬಂದಿಲ್ಲ ತನಿಖೆ ಮುಂದುವರಿತದೆ ಸರಿ ಅದಕ್ಕೇ ಅದಕ್ಕೆ ಏನೂ ಸಂಬಂಧ ಇಲ್ಲ ಚಿತ್ರ ಚಿತ್ರ ಪಾಪ ಅವ್ರು ಚಿತ್ರೀಕರಣ ಮಾಡಿದ್ದಾರೆ ಚಿತ್ರ ಬಿಡುಗಡೆ ಆಗ್ತದೆ ಅದಕ್ಕೇನು ತೊಂದರೆ ಅದಕ್ಕೆ ಯಾವುದೇ ರೀತಿಯ ತೊಂದರೆ ಇಲ್ಲ ಕೊಡೋ ಪ್ರಶ್ನೆ ಬರೋದಿಲ್ಲ ತನಕ ಹೇಳಿ ಗೊತ್ತಾಗುತ್ತೆ ಅದು ಕೆನರಾ ಬ್ಯಾಂಕಿನ ಲೀಸ್ ಕೊಟ್ಟಿದ್ದಾರೆ ಅಂತ ಮರಗಳು ಕೂಡ ಇರಲಿಲ್ಲ ಎರಡು ವರ್ಷದಿಂದ ಅಂತೆಲ್ಲ ಚರ್ಚೆಗಳು ಆ ಸಂದರ್ಭದಲ್ಲಿ ಬಂದವು ಸರ್ ನೋಡಿಗ ಹೋದ ವರ್ಷದ ಉಪಗ್ರಹ ಆಧಾರಿತ ನಮ್ಮಲ್ಲಿ ಇವತ್ತು ಚಿತ್ರಗಳಿದ್ದಾವೆ ಇವೆಲ್ಲವೂ ತನಿಖೆಯಲ್ಲೇ ಇದೆಲ್ಲ ಸಂಪೂರ್ಣವಾದಂಥ ಸಮಗ್ರವಾದಂಥ ಒಂದು ಮಾಹಿತಿ ತನಿಖೆಯಲ್ಲಿ ಬರುತ್ತೆ ಕರ್ತವ್ಯ ಲೋಪ ಏನು ಸರ್ ನೋಡಿ ಅಂದಿನ ಅಪರ ಮುಖ್ಯ ಕಾರ್ಯದರ್ಶಿಗಳಿರ್ಬೋದು ಅಂದಿನ ಮುಗಿಯೋ ನಮ್ಮ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳು ಅಂದಿನ ಹಿರಿಯ ಅಧಿಕಾರಿಗಳು ಇವತ್ತೇನು ಅವರೆಲ್ಲರಿಗೆ ಅರಣ್ಯ ಸಂರಕ್ಷಣೆ ಕಾಯ್ದೆ ಏನಿದೆ ಅಂತ ಗೊತ್ತಿದೆ ಕಾಲ ಕಾಲಕ್ಕೆ ಸರ್ವೋಚ್ಚ ನ್ಯಾಯಾಲಯದ ತೀರ್ಪುಗಳೇನಿದೆ ಅಂತ ಗೊತ್ತಿದೆ ಅದೆಲ್ಲ ಗೊತ್ತಿದ್ದರೂ ಇವತ್ತೇನು ಸರ್ವೋಚ್ಚ ನ್ಯಾಯಾಲಯಕ್ಕೆ ಒಂದು ತಪ್ಪು ಮಾಹಿತಿ ಅವರು ಕೊಟ್ಟಿದ್ದಾರೆ ಒಂದು ಅಯ್ಯ ಹಾಕಿದ್ದಾರೆ ಯಾರ ಪರವಾನಗಿ ತೆಗೆದುಕೊಂಡು ಅಯ್ಯ ಹಾಕಿದ್ದಾರೆ ಅನ್ನುವಂಥದ್ದು ಸರ್ಕಾರದ ಪರವಾನಗಿ ತೆಗೆದುಕೊಂಡ್ರೆ ಅಚ ಸಪು ಸಚುಸಪುಟಿಕೆ ತೆಗೆದುಕೊಂಡು ಹೋದ್ರ ನಾಲ್ಕು ನೂರ ನಲವತ್ತ್ಮೂರು ಎಕರೆ ಜಮೀನು ಕೊಟ್ಟಂಥದ್ದು ಈ ಜಮೀನು ಅರಣ್ಯ ಅದರ ಒಂದೇನು ಫಾರೆಸ್ಟ್ ರೀತಿ ಇದ್ದಂಥದ್ದು ಇಲ್ಲ ಅಲ್ಲಿ ಅರಣ್ಯನೇ ಇಲ್ಲ ಅನ್ನುವಂಥ ರೀತಿಯಲ್ಲಿ ಏನು ಕೊಟ್ಟಿದ್ದಾರೆ ಅದು ಮತ್ತು ಎಲ್ಲ ರೀತಿಯ ಕಾನೂನ ಉಲ್ಲಂಘನೆ ಮಾಡಿದ್ದಾರೆ ನಿಯಮ ಉಲ್ಲಂಘನೆ ಮಾಡಿದ್ದಾರೆ ಅದಕ್ಕಾಗಿ ಅವರಿಗೆ ಇವತ್ತು ಕಾರಣ ಕೇಳಿ ನೋಟಿಸ್ ಜಾರಿ ಕೊಡ ಮಾಡಲಾಗಿದೆ ಅವ್ರಿಗೆ ಉತ್ತರ ಕೊಟ್ಟರೆ ಗೊತ್ತಾಗಬೇಕಲ್ಲ ಅವ್ರ ಉತ್ತರ ಕಾಯ್ತಾ ಇದ್ದೀವಿ ನೋಡಿ ಇವೆಲ್ಲ ವಿಷಯಗಳು ನಮ್ಮ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಮತ್ತು ಸಚಿವ ಸಂಪುಟದಲ್ಲಿ ಇವೆಲ್ಲ ಚರ್ಚೆ ಆಗ್ತವೆ ಚರ್ಚೆ ಆಗಿದ್ದಂಥ ಸಂದರ್ಭದಲ್ಲಿ ಇವತ್ತು ಯಾವ ಸಮುದಾಯಕ್ಕೆ ಏನೇನು ಕಾರ್ಯಕ್ರಮಗಳು ಎಲ್ಲರಿಗೆ ನಮ್ಮ ಸರ್ಕಾರ ಇವತ್ತು ಸರ್ವರಿಗೂ ಸಹಬಾಳು ಸರ್ವರಿಗೂ ಸಮಪಾಲು ಅನ್ನುವಂಥ ರೀತಿಯಲ್ಲಿ ಎಲ್ಲ ಸಮುದಾಯದ ಅಭಿವೃದ್ಧಿಗಾಗಿ ಹಗಲಿಲು ಶ್ರಮ ಮಾಡ್ತಾ ಇದ್ದೇವೆ ಪಂಚ್ ಗ್ಯಾರಂಟಿ ಕೊಟ್ಟಿದ್ದೇವೆ ಪಂಚ್ ಗ್ಯಾರಂಟಿ ಎಲ್ಲರಿಗೂ ಕೊಟ್ಟಿದ್ದೇವೆ ಅದೇ ಒಂದು ಆಧಾರದ ಮೇಲೆ ಯಾವುದೇ ಕಾರ್ಯಕ್ರಮ ರೂಪಿಸಿದ್ರು ಎಲ್ಲರನ್ನೂ ಒಳಗೊಂಡು ಕಾರ್ಯಕ್ರಮ ನಮ್ಮ ಸರ್ಕಾರ ಸಿದ್ದರಾಮಯ್ಯ ಅವರ ಸರ್ಕಾರ ರೂಪಿಸುತ್ತವೆ ಅದನ್ನು ಅನುಷ್ಠಾನ ಮಾಡುವಂತ ಕೆಲಸ ಮಾಡುತ್ತವೆ ಭಾರತೀಯ ಜನತಾ ಪಕ್ಷದ ತರ ಒಬ್ಬ ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆಣ್ಣೆ ಹಚ್ಚುವಂಥ ಕೆಲಸ ನಮ್ಮ ಸರ್ಕಾರ ಮಾಡೋದಿಲ್ಲ ಪಿ ಪಿ ಗೆ ತಿದ್ದುಪಡಿ ತಂದು ಬೆಳಗಾವಿ ಒಪ್ಪಿಗೆ ಪಡಿಬೇಕು ಅಂತ ಅದನ್ನ ಪ್ರಿಂಟ್ ಕೂಡ ಮಾಡಿಸಲಾಗಿದೆ ಅಂತ ಸುದ್ದಿ ಈಗ ಮುಖ್ಯಮಂತ್ರಿಗಳು ಸ್ಪಷ್ಟನೆ ಕೊಟ್ಟವ್ರೆ ಗುತ್ತಿಗೆದಾರರಿಗೆ ಮುಸ್ಲಿಂದಾರರಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿ ಮುಂದೆ ಇಲ್ಲ ಅಂತ ಸ್ಪಷ್ಟೀಕರಣ ಸನ್ಮಾನ ಮುಖ್ಯಮಂತ್ರಿಗಳು ಏನು ಈಗಾಗಲೇ ಹೇಳಿದ್ದಾರೆ ಇವತ್ತು ಅವ್ರು ಹೇಳಿದಂತದ್ದು ಅಂತಿಮ ಮತ್ತೆ ಸಿಎಂ ಅವರು ಹೇಳಿದ ಮೇಲೆ ಮುಗಿತು ನಾವು ಹೇಳಂತ ಪ್ರಶ್ನೆ ಬರೋದಿಲ್ಲ ಬಿಜೆಪಿ ಬಿಜೆಪಿಯವರು ಇಲ್ಲ ಸಲ್ಲದ ಹಾಕ್ತಾರೆ ಅವರು ಬೋಗಸ್ ದಾಖಲೆಗಳು ಸೃಷ್ಟಿ ಮಾಡ್ತಾರೆ ಸುಳ್ಳು ಆರೋಪ ಮಾಡ್ತಾರೆ ಸುಳ್ಳೇ ಸತ್ಯ ಅನ್ನುವಂಥ ರೀತಿಯಲ್ಲಿ ಬಿಂಬಿಸ್ತಾರೆ ಎಲ್ಲ ಸುಳ್ಳು ಭರವಸೆಗಳು ಕೊಡ್ತಾರೆ ಸುಳ್ಳು ಅವರ ಮನೆ ದೇವರು ಸುಳ್ಳಿಗೆ ಬಿಟ್ಟು ಬಿಜೆಪಿ ಜೆ ಬಿಜೆಪಿಗೆ ಬಿಟ್ಟು ಸುಳ್ಳು ಇಲ್ಲ ನೋಡಿ ನೋಡಿ ಈಗ ಹಿಂದೆ ಬಿಜೆಪಿ ಸರ್ಕಾರದಲ್ಲಿ ಭಾಳಷ್ಟು ಅಕ್ರಮಗಳು ದುರಾಳಿತ ನಡೆದದ್ದು ನೀವೆಲ್ಲ ನೋಡಿದಿರಿ ಕೋವಿಡ್ ಸಂದರ್ಭದಲ್ಲಿಯೂ ಸಹಿತ ಇವತ್ತೇನು ಜನಸಾಮಾನ್ಯರಿಗೆ ಒಂದು ರೆಮ್ಡೆಸಿವಿರ್ ಇಂಜೆಕ್ಷನ್ ಎರಡು ಸಾವಿರ ರೂಪಾಯಿಗೆ ಬರೋವಂಥದ್ದು ಕಾಳಸಂತೆಯಲ್ಲಿ ಮೂವತ್ತು ಸಾವಿರ ರೂಪಾಯಿಗೆ ಮಾರಾಟ ಆಯಿತು ಪಿ ಪಿ ಕಿಟ್ ಇರ್ಬೋದು ಮಾಸ್ಕ್ ಇರ್ಬೋದು ರೆಮ್ ನಿಮ್ಮ ಅನೇಕ ರೀತಿಯಲ್ಲಿ ಇವತ್ತು ಬೆಡ್ಗಳ ಹಂಚಿಕೆಯಲ್ಲಿ ತೆಗೆದುಕೊಳ್ಳ್ರಿ ಔಷಧಿಗಳಲ್ಲಿ ತೆಗೆದುಕೊಳ್ಳ್ರಿ ಭಾಳಷ್ಟು ಅಕ್ರಮ ಆಗಿದ್ದಂಥದ್ದು ಇವತ್ತು ಸಾಬೀತಾಗಿದೆ ನೋಡಿದಿರಿ ಎಲ್ಲರ ಗಮನದಲ್ಲೂ ಇದೆ ಅವರ ಇವತ್ತು ದುರಾಡಳಿತದಿಂದ ಸಾವಿರಾರು ಜನ ಸತ್ತಿದ್ದನ್ನು ನೋಡಿದ್ದೇವೆ ತನಿಖೆ ನಡೀತಾ ಇದೆ ತನಿಖೆಯಲ್ಲಿ ಯಾರ ಇದ್ರು ತನಿಖಾ ವರದಿಯ ಪ್ರಕಾರ ಕಾನೂನು ರೀತ್ಯ ಕ್ರಮ ಆಗುತ್ತೆ ಕೆಟ್ಟ ಅನುದಾನ ಕೊಟ್ಟ ಆಗಿದೆ ಆಗಿದೆ ಅಂತ ಆರೋಪ ಆವಾಗ್ಲೇ ಕೇಳಿ ಬಂದಿದ್ದು ರಮಣ ರೆಡ್ಡಿ ಅವರು ವರದಿ ಕೊಟ್ಟ ಮೇಲೂ ಈಗ ಸುಧೀರ್ ಕುಮಾರ್ ಅವರು ನಿವೃತ್ತ ಐಎಸ್ ಅಧಿಕಾರಿಗಳಿಂದ ಅಧಿಕಾರಿಯಿಂದ ತನಿಖೆ ನಡೆಸುವಂತ ಅಗತ್ಯ ಏನು ಅಂತ ಚರ್ಚೆ ಕೆಕೆಆರ್ ಡಿಬಿ ನಲ್ಲಿ ರಮನ್ ರೆಡ್ಡಿ ಅವರು ರಮಣ ರೆಡ್ಡಿ ಅವರ ವರದಿ ನಾನು ನೋಡಿಲ್ಲ ಅಧಿಕಾರಿಯವರು ಇವತ್ತು ಹಿರಿಯ ಅಧಿಕಾರಿ ಅದರ ಬಗ್ಗೆ ತನಿಖೆ ಮಾಡ್ತಾ ಇದ್ದಾರೆ ಮತ್ತು ತನಿಖಾ ವರದಿ ಬಂದ ನಂತರ ಸರ್ಕಾರ ಅದರ ತನಿಖಾ ವರದಿ ಆಧಾರದ ಮೇಲೆ ಕ್ರಮ ಕೈಗೊಳ್ಳುತ್ತೆ ಅಂಬೇಡ್ಕರ್ ಬಗ್ಗೆ ಅದು ಅಜಂಪೇರ್ ಖಾದ್ರಿ ಅವರ ವೈಯಕ್ತಿಕ ವಿಚಾರ ನೋಡಿ ಇವತ್ತು ಸಾವಿರಾರು ಜನ ಕಾರ್ಯಕರ್ತರಿದ್ದಾರೆ ಇವತ್ತು ಅವರವ್ರ ವೈಯಕ್ತಿಕ ಅಭಿಪ್ರಾಯ ಸಲ ಅವರವ್ರು ಹೇಳಿಕೊಳ್ತಾರೆ ಅದು ಹೇಗೆ ಪಕ್ಷದ ಅಭಿಪ್ರಾಯ ಆಗಲಿ ಮತ್ತೊಬ್ಬರ ಅಭಿಪ್ರಾಯ ಆಗಲಿ ಆಗ್ಲಿಕ್ಕೆ ಸಾಧ್ಯ ಇದೆ ಅಂತಾದ ಈಗ ನೋಡಿ ಮಾತು ಹೇಳ್ತೀನಿ ನಿಮಗೆ ನಾನು ಪ್ರಚಾರದಲ್ಲಿ ಅನೇಕ ಜನ ಸಾರ್ವಜನಿಕರು ಪಾಲ್ಗೊಳ್ತಾರೆ ಪಕ್ಷದ ಕಾರ್ಯಕರ್ತರು ಪಾಲ್ಗೊಳ್ತಾರೆ ಆದರೆ ಪಕ್ಷದ ನಾಯಕರೇನಿದ್ದಾರೆ ವಕ್ತಾರಿದ್ದಾರೆ ಯಾರು ಅಫಿಷಿಯಲ್ ಆಗಿ ಇವತ್ತು ಸ್ಪೋಕ್ಸ್ ಪರ್ಸನ್ಸ್ ಇದ್ದಾರೆ ಏನು ಮಾಹಿತಿ ಕೊಡ್ತಾರೆ ಅದು ಪಕ್ಷದ ಒಂದು ಹೇಳಿಕೆ ಅಂತ ಹೇಳಬಹುದು ಈಗಾಗ ಅದು ಅವ್ರ ವೈಯಕ್ತಿಕ ವಿಚಾರ ಕುಮಾರಸ್ವಾಮಿ ಅವರ ಬಗ್ಗೆ ಜಮೀನ್ ಹೇಳಿಕೇನ ಯಾಕೆ ಯಾರು ಕಟ್ಟಿಸ್ತಾ ಇಲ್ಲ ಅಂತ ಅವ್ರ ವರ್ಣನ ಬಗ್ಗೆ ಮಾತನಾಡಿದ್ದಾರೆ ಅವರು ಚುನಾವಣೆ ಮೇಲೂ ಕೂಡ ಅದು ಎಫೆಕ್ಟ್ ಆಗಿದೆ ಇವತ್ತು ಮೈಸೂರಲ್ಲಿ ಕ್ಷಮೆ ಬೇರೆ ಕೇಳಿದ್ದಾರೆ ನೋಡಿ ಈಗಾಗಲೇ ಮಾನ್ಯ ಜಮೀರ್ ಅವರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ಹಿಂದೆ ಜೆಡಿಎಸ್ ಬಿಜೆಪಿ ಸರ್ಕಾರ ರಚನೆ ಆಗಿದ್ದಂಥ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ಜಮೀರ್ ಅವರು ಆತ್ಮೀಯ ಗೆಳೆಯರಾಗಿದ್ದರು ಆತ್ಮೀಯತೆಯಿಂದ ನಾವು ಒಬ್ರಿಗೊಬ್ಬರು ಈ ರೀತಿಯಲ್ಲಿ ಮಾತಾಡ್ಕೊಳ್ತೀವಿ ಅನ್ನುವಂಥದ್ದಕ್ಕೆ ಸ್ಪಷ್ಟೀಕರಣ ಬೇರೆ ಬೇರೆ ಪಕ್ಷ ಇದ್ರು ಆತ್ಮೀಯತೆ ಇರಲ್ಲ ಅಂತ ಹೇಳಿಕ್ಕಾಗಲ್ಲ ಒಬ್ಬರ ಬಗ್ಗೆ ಒಬ್ಬರಿಗೆ ಮೊದಲಿನಿಂದ ಇರ್ತದೆ ಯಾರೋ ಕ್ಲಾಸ್ ಇರ್ತಾರೆ ನನ್ನ ಕ್ಲಾಸ್ಮೆಂಟ್ ಇರ್ತಾರೆ ನನ್ನ ನನ್ನ ಯಾರಾದರೂ ಸಹ ಪಾಠಿದ್ರೆ ಏಕವತ್ ಜನ ಮಾತಾಡ್ತೀನಿ ನೀನು ಯಾಕೆ ಚಂದದಲ್ಲಿ ಮಾತಾಡಿದೀನಿ ಅಂತ ಹೇಳಿದ್ರೆ ಇದಕ್ಕೆ ಮಾನ್ಯ ಜಮೀರ್ ಅವರು ಈಗಾಗಲೇ ಕ್ಷಮಾಪಣೆ ಕೇಳಿದ್ದಾರೆ ಓಕೆ ಇದು ಇಲ್ಲಿಗೆ ಮುಗಿಸೋದು ಒಳ್ಳೆಯದು ದೇಶದಲ್ಲಿ ಯಾರ್ಯಾರಿಗೆ ಖರೀದಿ ಮಾಡಲಿಕ್ಕೆ ಆಗೋದಿಲ್ಲ ಸುಮ್ಮನೆ ಇಂಥ ಹೇಳಿಕೆಗಳಿಗೆ ಮಾಧ್ಯಮದವರು ಇವತ್ತು ತೋರಿಸೋದು ಸರಿ ಇಲ್ಲ ಅಂತ ಅನ್ಸುತ್ತೆ ಯಾವುದೇ ಇದ್ದರೂ ನಮ್ಮ ಹೈಕಮಾಂಡ್ ಬಹಳ ಅಲರ್ಟ್ ಆಗಿದೆ ಕಾಲ ಕಾಲಕ್ಕೆ ಯಾರೇ ತಪ್ಪು ಮಾಡಿದ್ರೆ ಅವ್ರಿಗೆ ಮಾರ್ಗದರ್ಶನ ಮಾಡುವಂತ ಕೆಲಸ ನಮ್ಮ ವರಿಷ್ಠರು ಮಾಡ್ತಾರೆ ಥ್ಯಾಂಕ್ ಯು ಅವಕಾಶಿ ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ದಾರೆ ವಯನಾಡ ಕ್ಷೇತ್ರದ ಜನ ಕೇರಳದವರು ಸುಮಾರು ದಿವಸದಿಂದ ಅವರ ಒಂದು ಬೇಡಿಕೆ ಇದೆ ಅವರು ಮನವಿಯನ್ನು ಕೊಟ್ಟಿದ್ದಾರೆ ಇವತ್ತು ಆ ಮನವಿ ಬಗ್ಗೆ ಸನ್ಮಾನ ಉಪಮುಖ್ಯಮಂತ್ರಿಗಳು ಸನ್ಮಾನ ಮುಖ್ಯಮಂತ್ರಿಗಳು ಇವತ್ತು ನಾವೆಲ್ಲ ಸೇರಿ ಅದ್ರ ಬಗ್ಗೆ ಪರಿಶೀಲನೆ ಮಾಡಿ ಇವತ್ತೆಲ್ಲರ ಅಭಿಪ್ರಾಯವನ್ನು ಪಡೆದುಕೊಂಡು ಸರ್ವೋಚ್ಚ ನ್ಯಾಯಾಲಯದ ತೀರ್ಪುಗಳು ಇದ್ದಾವೆ ಅವೆಲ್ಲವನ್ನು ನೋಡಿಕೊಂಡು ಒಂದು ತೀರ್ಮಾನವನ್ನು ಮಾಡ್ತಾರೆ